ನಮಗೆ ಅದೇ ಹುಟ್ಟುದಬ್ಬ ನಮಗೆ ಅದೇ ಹುಟ್ಟದಬ್ಬ ನಮಗೆ ಅದೇ ಖುಷಿ ಅದೇ ನೆಮ್ಮದಿ ಅದೇ ಸಂತೋಷ ಚಾಮುಂಡಮ್ಮನ ದರ್ಶನ ಆಯಿತು ಅಮ್ಮನ್ನ ನೋಡ್ಕೊಂಡು ಬಂದೆ ಏನೋ ಒಂಥರ ನೆಮ್ಮದಿ ಏನೋ ಒಂಥರ ತೃಪ್ತಿ ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು ಅದಾದ್ಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ ಅವ್ರ ಜೊತೆ ಕಾಲ ಕಳೀತಾ ಇದ್ದೀನಿ ಇಲ್ಲಿ ಬಹಳ ಪ್ರೀತಿ ಇರೋವಂಥ ಜಾಗ ಬಹಳ ಪ್ರೀತಿ ಇರೋ ಪ್ರೀತಿ ಮಾಡೋವಂಥ ನಮ್ಮ ಅಭಿಮಾನಿಗಳು ಅವ್ರಿಗೆ ಸದಾ ಚಿರಋಣಿ ಅವರಿಂದನೇ ನಾವು ಖುಷಿ ಈ ಸಲ ಅಮ್ಮನ ದರ್ಶನ ಪಡಿಬೇಕಾಗಿತ್ತು ಆಮೇಲೆ ಇಲ್ಲಿರೋರು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು ಈ ಸತಿ ಬಗೆರ ರಿಲೀಸ್ ಟೈಮಲ್ಲಿ ಹಲವಾರು ಕಡೆ ಓಡಾಡಿದ್ದೆ ಎಲ್ಲ ಕಡೆ ನೋಡ್ಕೊಂಡು ಬಂದೆ ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವ್ರ ಅರೇಂಜ್ಮೆಂಟ್ಸು ಇದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಇದೆಲ್ಲ ಈ ಥರ ಮಾಡಿದ್ದಾರೆ ಅಂತ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಆ್ಯಂಡ್ ಆಗುತ್ತೆ ಆ್ಯಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂಥ ಜಾಗ ಬಹಳ ನಾನು ಭಾಳ ಪ್ರೀತಿಸುವಂಥ ಜಾಗ ಮೈಸೂರು ಸೊ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್ ಎಲ್ಲ ರೆಡಿ ಆಗ್ತಾ ಇದೆ

ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕನೇ ಎಲ್ನೂ ಕೇಳಿಗಳಿಗೆ ನಡುವೆ ಸರ್ ನಾವು ಏನೂ ಹೇಳೋಕ್ಕಾಗಲ್ಲ ಸರ್ ಅವ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡ್ತಾರೆ ಇಷ್ಟ ಆದರೆ ನಮಗಿಷ್ಟ ಆಗುತ್ತೆ ಅವ್ರಿಗೆ ಇಷ್ಟವಾಗಿಲ್ಲ ಅಂದರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗಬೇಕೆ ಹೊರತು ನಾವು ಅವ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಅಭಿಮಾನಿಗಳೇನು ನಿರ್ಧಾರ ತೊಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಬಂದಿದ್ದೀವಿ ಹಾಗೆ ನಮ್ಮನ್ನು ಬೆಳೆಸ್ತಾ ಇದ್ದಾರೆ ಸೊ ಅವ್ರ ಚಾಯ್ಸ್ ಅನಿಸುತ್ತೆ ಅಟ್ ದ ಎಂಡ್ ಆಫ್ ದ ಡೇ ನಾನು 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 ತೆಗ್ದಿದ್ದನ್ನ ನೀನು ನೋಡಲೇಬೇಕು ಅನ್ನೋದಕ್ಕಿಂತ ತೆಗೆದಿದ್ದೀನಿ ಒಂದು ಸತಿ ಬಂದು ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ ಅದು ಒಂದು ಹತ್ತು ಸಲ ಆಗ್ಬೋದು ಇಷ್ಟು ಆದರೆ ಸೊ ಹಾಗೆ ಅಂತ ಅನ್ಕೋತೀವಿ ಬಗೀರಾಟು ಹಾ ಬಗೀರಾಟು ಬರುತ್ತೆ ಬಂದಾಗ ಹೇಳ್ತೀನಿ ಎಲ್ಲ ಎಲ್ಲ ನೀವು ನಾವು ಎಲ್ಲರೂ ಕೇಳ್ಕೊಳ್ಳೋಣ ಆದಷ್ಟು ಬೇಗ ಅದೆಲ್ಲ ಆಗಿ ಅಂತ ನಾನು ಕೇಳ್ಕೊತೀನಿ ಕೆಟ್ಟದ್ದು ಬರೋದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಕ್ಕೆ ಒಳ್ಳೆ ದಿನಗಳನ್ನ ತೋರ್ಸೋಕ್ಕೆ ಬಹುಶಃ ಏನೇ ನೋವು ಆಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ಕಿದೆ ಎಲ್ರಿಗೂ ಎಲ್ಲ ಕಡೆ ಹೇಳಿದ್ದೀನಿ ಮತ್ತೊಮ್ಮೆ ಹೇಳ್ತೀನಿ ಕಾಲಾಯ ತಸ್ಮೈ ನಮಃ ಎಲ್ಲದಕ್ಕೂ ದೇವ್ರು ನೋಡ್ಕೊತೇ ನಾವು ಉತ್ತರ ಕೊಡ್ತಾನೆ ಎಲ್ರಿಗೂ ಭೇಟಿ ಮಾಡ್ತೀವಿ ಅಂಡ್ ಅವ್ರಿಗೂ ನೋಡ್ಕೋಬೇಕಲ್ಲ ಚೆಕ್ಅಪ್ ಅದು ಇದು ಟ್ರೀಟ್ಮೆಂಟ್ ಅಂಡ್ ಆದಾಗ ಸಮಯ ಇಬ್ರಿಗೂ ಆದಾಗ ಭೇಟಿ ಮಾಡ್ತೀವಿ ಬಟ್ ಅವ್ರು ಆರೋಗ್ಯ ಬೇಕಿದ್ರ ಎಲ್ಲ ಚೆನ್ನಾಗಿರಲಿ ಎಲ್ಲರೂ ನೆಮ್ಮದಿ ಎಲ್ರಿಗೂ ಒಳ್ಳೇದಾಗಲಿ ಅಷ್ಟು ಮಾತ್ರ ಹೇಳಿಗಳಲ್ಲಿ ಸುದೀಪ್ ನಟರಿಂದ ಸಿನಿಮಾ ಕತೆ ಅಲ್ಲ ಸರ್ ಕತೆಯಿಂದ ನಾವು ನಟರು ಒಳ್ಳೆ ಕತೆ ಸಿಕ್ಕಿದಾಗ ಬಹುಶಃ ನಮ್ಗೆ ಯಾರಿಗೂ ಮನೋಭಾವನೆಗಳಿಲ್ಲ ಎಲ್ರೂ ಕತೆ ಚೆನ್ನಾಗಿದ್ರೆ ಎಲ್ರು ಬಹುಶಃ ಮಾಡ್ತೀವಿ ಅಂತ ಅನ್ಕೊಂಡು ಅನ್ನೋ ನಿಜ ಜವಾಬ್ದಾರಿ ಹೆಚ್ಚಾಗ್ತಿದೆ ಅನ್ನೋ ಭಯ ಸೊ ಮಚ್